Sir.
Hello.
Sir, ನಾ ರಾಯಬಾಗ್ MLA ಅವ್ರು ಮಾತಾಡೋದು ಸರ್, ದುರ್ಯೋಧನ ಐಹೊಳೆ.
ಹಾಂ, ಹೇಳ್ರಿ, ಏನಾಗ್ಬೇಕೀಗ?
ಈಗ ಸಾಹೇಬ್ರ, ಅಲ್ಲಿ ರೆಗ್ಯುಲರ್ ಫಾರೆಸ್ಟ್ ಅದು ಬಿಲ್ಡಿಂಗ್ ಕಟ್ಟಡದ ಹೋದ ಸಲ ಮಂಜೂರಾಗಿ ನಮ್ಮ ಬಿಜೆಪಿ ಸರ್ಕಾರದಾಗ 30 ಲಕ್ಷ ಮಂಜೂರಾಗಿ ಪೂಜೆನ ಮಾಡಿದೆವು, ಫೌಂಡೇಶನ್ ಆಗೈತಿ. ಈಗ ಅದನ್ನ ಬಂದ್ ಮಾಡಿಸಿದಾರು. ಅದಕ್ಕೆ ಜರ ನೀವು ಅದನ್ನ ಚಾಲೂ ಮಾಡ್ಸಕ್ ಹೇಳ್ಬೇಕು ಸರ್.
ನೀವು ದುರ್ಯೋಧನ ಮಾತಾಡೋದು, ಯಾರು ಮಾತಾಡೋದು?
ಅದಲ್ರಿ, ನಾನ ದುರ್ಯೋಧನ ಐಹೊಳೆ ನಿಮ್ಗೆ ಹೇಳ್ರಿ, ಮತ್ತೆ ತಿರ್ತಿರಿ ಕೇಳ್ತಾರೆ ಅಂದ್ರೆ ನೀ ಏನ ಫೋಟೋ ಕಳ್ಸ್ಬೇಕಾ ಏನ್ ಹೆಂಗೇನ?
ಫೋಟೋ ಅಲ್ಲ, ಅಲ್ಲ, ಎಲ್ಲಿ ಕಟ್ಟತ್ತಾರ ಬಿಲ್ಡಿಂಗ?
ಇಲ್ಲಿ ರಾಯಬಾಗದಾಗ ರೀ.
ಏನಾಗ್ಬೇಕೀಗ?
ಬಿಲ್ಡಿಂಗ್ ಅದು ಬಂದ್ ಇಡ್ಸಿದಾರು, ಚಾಲೂ ಆಗ್ಬೇಕದ.
ಅದೇ ನಮ್ಮ ಅಪ್ಪನ ಮನೆ ಜಾಗ ಅಲ್ಲ ಅದ.
ಹಾ.
ಅದ ಗೌರ್ಮೆಂಟ್ ಅಂದ್ರೆ ಸ್ಯಾಂಕ್ಷನ್ ಆಗ್ಬೇಕು.
ಅದ ರೀ, ಸ್ಯಾಂಕ್ಷನ್ ಆದ ಗೌರ್ಮೆಂಟ್ ಸ್ಯಾಂಕ್ಷನ್ ಆದ ಬಿಲ್ಡಿಂಗ್ ಅಲ್ಲ ಸ್ವಂತ.
ನಂದು ಅಲ್ಲ, ನಿಮ್ದು ಅಲ್ಲ, ನಂದು ಅಲ್ಲ.
ಹಾ, ಗೌರ್ಮೆಂಟ್ ಬಿಲ್ಡಿಂಗ್ ಅದ.
ಹೌದು, ಗೌರ್ಮೆಂಟ್ ಸ್ಯಾಂಕ್ಷನ್ ಆದ್ರೆ ಮಾಡ್ಕೊರ್ಲೆ, ಯಾರು ಬೇಡ ಅಂತಾರ ಈಗ?
ಅದಲ್ರಿ, ಬಂದ್ ಇಡಿಸಿದಾರು, ಅದಕ್ಕೆ ತಮಗೆ ಹೇಳಕತ್ತೀವಿ, ಹೇಳ್ರಿ ಅಂತೇಳಿ.
ಹೌದು, ಅದು ಇಲ್ಲಿಗಲ್ ಐತಿ, ಬಂದ್ ಇಡ್ಸ್ಯಾರು.
ಏನೈತ್ರಿ?
ಇಲ್ಲಿಗಲ್ ಐತಿ ಅದ.
ಇಲ್ಲಿಗೆಲ್ಲ ಹೆಂಗ್ರಿ?
ಸ್ಯಾಂಕ್ಷನ್ ತಗೊಂಡಾರ ಅದಕ್ಕೆ ಅವ್ರ.
ಅಲ್ರಿ, ಗೌರ್ಮೆಂಟ್ ಮಂಜೂರು ಆದ ಮೂಲಕ ಮತ್ತೆ ಅದನ್ನ ಟೆಂಡರ್ ಆಗಿ ಮಂಜೂರು ಆದ ಮೂಲಕ ಅದು ಪೂಜೆ ಆಗಿ ಚಾಲೂ ಆದ್ರಲ್ಲ.
ಈಗ ಗೌರ್ಮೆಂಟ್ ಸ್ಯಾಂಕ್ಷನ್ ಆತಂದ್ರ ಜಾಗ ಜಾಗ ಯಾರ್ದು ಇರ್ತೈತಿ ಅದು?
ಏ ಯಾಕೆ ಮಾತಾಡ್ರಿ? ಏ ಕ್ವಶನ್ ಯಾಕೆ ಮಾತಾಡ್ತೀರಿ ಒಬ್ರು?
ನೀನು ಯಾಕೆ ಕ್ವಶನ್ ಮಾತಾಡ್ತಿ? ಅದಕ್ಕೆ ಮಾತಾಡತ್ತನು.
ನಾ ಎಲ್ಲಿ ಮಾತಾಡಿ ಏ ಕ್ವಶನ್ ನಿಮ್ಗ? ರೀ ಯಾಕೆ ಮಾತಾಡತೇನೆ?
ರೀ ಯಾಕೆ ಮಾತಾಡ್ರಿ? ನಾನು ರೀ ಯಾಕೆ ಮಾತಾಡ್ತನು.
ನೀವು ರೀ ಯಾಕೆ ಮಾತಾಡ್ದಿಲ್ಲ ಮತ್ತೆ ನಾ ಏನ್
ಹಾ, ನಾವು ರೀ ಯಾಕೆ ಮಾತಾಡ್ತೀವ್ರಿ, ಹೇಳ್ರಿ.
ಅದು ಬಿಲ್ಡಿಂಗ್ ಬಂದಾಗೈತಿ, ಚಾಲು ಮಾಡ್ಸತ್ ಹೇಳಕತ್ತು, ಮಾಡ್ಸೋಬೇಕಾದ್ರೆ ಬೇರೆ ಏನ್ ನಮ್ಮ ಅಪ್ಪಂದಲ್ಲ.
ನೀ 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 ಹಿಂಗ್ ಮಾತಾಡಿ, ನಾನು ಹಂಗೆ ಮಾತಾಡ್ತನು.
ಬಂದ್ ಆಗುವತ್ತ ಗೌರವ ಏನ್ ಮಾತಾಡ?
ಏನ್ ನೀ ನೀ ನೀ- ನೀ ಒಬ್ಬ ಇಲ್ಲಿ ನನಗದ ಹಿಂಗ ಹಿಂಗ್ ಮಾತಾಡಿದ್ರ ನೋಡ, ನೀ ನೀನ್ ಪುರ್ತಕ MLA ಇದ್ದಿರ್ಬೇಕ, ನನಗೇನಲ್ಲ.
ನನಗೂ ನೀ
ನೀ ನೀ ಚೆನ್ನಾಗಿ ಮಾತಾಡಿದೆ, ನಾ ಚೆನ್ನಾಗಿ ಮಾತಾಡ್ತದ. ನೀ ಏ ಕ್ವಶನ್ ಮಾತಾಡಿದ್ ನಿನ್ ನಿನ್ ನಾನು ಮಾತಾಡ್ತನು.
ಅದಲ್ಲ, ಎಷ್ಟ್ ಸಲ ಕೇಳ್ತಿ ದುರ್ಯೋಧನ ನೀನೇ ನೀನೇ.
ಹೌದು, ನನ್ ನೀನು ನನಗೆ
ನೀನ್ ಅಪ್ಪನ ಅಡ್ಡಿನದ.
ನೋಡಿ ಹೋಗಿ ನಿಂತು.
ಹಾ, ಇದು ಸಾಕಿಲ್ಲ, ಗೊತ್ತೈತಿ ನಿಂದ.
ನಿಂದು ಗೊತ್ತೈತಿ, ಹೋಗೋ ನನಗ. ಏ.
ನಮ್ಮ ಅಪ್ಪನ ಬಿಲ್ಡಿಂಗ್ ಅಲ್ಲ ಅದು.
ಹೋಗು, ನಿಂದು ಗೊತ್ತೈತಿ ನನಗ. ನೀ ಯಾವ ನನಗದ ಹಿಂಗ ಮಾತಾಡಿದ ನೋಡಿ, ಸದ್ಯ ಕಂಪ್ಲೇಂಟ್ ಕೊಡ್ತೀನಿ ನಿನ್ ಮ್ಯಾಲ. ನನಗೆಲ್ಲ ಹಿಂಗ ಹಿಂಗ ಮಾತಾಡ್ ನುಡಿದಿಲ್ಲ. ನೀ ಚೆನ್ನಾಗಿ ಮಾತಾಡಿದ್ರೆ ನಾನು ಚೆನ್ನಾಗಿ ಮಾತಾಡ್ತೀನ.
ಅದ.
ಅಲ್ರಿ, ರೀ ಹಾಕಿ ಮಾತಾಡಕ
ನಾನು ರೀ ಯಾಕೆ ಮಾತಾಡ್ತೇನೆ ಹೇಳ್ರಿ ಈಗ. ನಾನು ರೀ ಯಾಕೆ
ಸೂರ್ಯದ ಏನಿದೆ ಅರ್ಥ?
ಹೌದು, ನಾನು ಏನೇನು ಬರೆದು ಕೊಟ್ಟಿದ್ದೆ ನನಗೆ. ನಾನು ನೋಡು, ನೀ ರೀ ಯಾಕೆ ಮಾತಾಡಿದೆ, ನಾನು ರೀ ಯಾಕೆ ಮಾತಾಡ್ತೀನ.
ನಮ್ಮ ಪಿ ಹೇಳಿದ RAIBAG:ಶಾಸಕರಂದ್ರೆ ಇದು ಅಲ್ಲ.
ಏ, ನನ್ ಕನ್ಫರ್ಮ್ ಆಗ್ಬೇಕಲ್ಲ.
ನಾ ಹೇಳಿಲ್ಲ ಸಾಹೇಬ್ರ, ಯಾರು ಸಲ ಹೇಳಿಲ್ಲ.
ಹಾ ಸಾಹೇಬ್ರ, ಹಿಂಗೆ ಹಿಂಗೆ ಮಾತಾಡ್ರಿ ಸರ್ ಅಂತ ಮಾತಾಡ್ತೇನೆ ನಾನು.
ಹಾ.
ಹಾ ಹಾ.
ಸಾಹೇಬ್ರ ಹೇಳಿಲ್ಲ ನಿಮ್ಗೆ.
ಹಿಂಗೆ ಮಾತಾಡೋ, ಹಿಂಗೆ ಮಾತಾಡ್ರಿ, ನಾವುದ ಸರ್ ಅನ್ನ ಮಾತಾಡ್ತೀವಿ.
ಹಾ.
ಹಿಂಗೆ ಏಕ ವಚನ ಮಾತಾಡ್ರಿ ನನಗೂ ತಡ್ಕೊಳಕ್ ಆಗೋದಿಲ್ಲ.
ಹಂಗಾರೆ ನಮ್ಮ ತಾಲೂಕದಾಗ ಗೌರವ ಐತಿ ನಿಮ್ಮ ಮ್ಯಾಲೆ.
ಹೌದು, ಅದನ್ನ ಗೌರವ ಇಟ್ಕೋರಿ.
ಸಾಹೇಬ್ರ, ನಾವೇ ನಿಮ್ಮ ಮ್ಯಾಲೆ ನಮ್ಮ ಮ್ಯಾಗ ನಿಮ್ಮ ಮ್ಯಾಲೆ ಇರ್ಸಿ ಐತಿ, ನಮ್ಮವ್ರ ನಾವು ನಿಮಗೆ ಮಾತಾಡ್ತೀವಿ.
ಎಸ್, ಓಕೆ ಸರ. ಸರ, ಹಿಂಗೆ ಮಾತಾಡ್ರಿ, ನಾವು ಸರ್ ಅಂತ ಮಾತಾಡ್ತೀವಿ.
ಅದಲ್ಲ ಸಾಹೇಬ್ರ, ನಿಮ್ಗೆ ಹೇಳಿ ನಮ್ಮ ಇದು ಅಲ್ಲಲ್ಲ.
ಹಾ ಸರ, ಹೇಳ್ರಿ ಈಗ. ಈಗ ಮಾಡಿ ಕೊಡ್ಬೇಕು ಸದಾ 2 ಮಿನಿಟ ಮಾಡಿ ಕೊಡ್ತೀನಿ. ನೀವು ನಾನು ಗೌರವ ಕೊಟ್ರೆ 2 ಮಿನಿಟ ಮಾಡಿ ಕೊಡ್ತೀನಿ.
ಸಾಹೇಬ್ರ, ನಮ್ಮ ತಾಲೂಕದವ್ರು ಗೌರವ ಇದ್ದಿದ್ದೆ ನಿಮಗೆ ನಾವು ಹೇಳಕತ್ತಿದ್ವಿ ನಾವು.
ಓಕೆ ಸರ್. ನೀವು ನನಗೆ ಲೆಟರ್ ಕೊಟ್ಟಿಲ್ಲ. ಇಲ್ಲ, ನಿಮ್ಗೆ ಯಾಕೆ ಹೇಳತ್ತೇನೆ ಹೇಳ್ರಿ, ನನಗೆ ಲೆಟರ್ ಕೊಟ್ಟಿಲ್ಲ ನೀವು, ಆದ್ರೂ ಮಾಡಿ ಕೊಡ್ತೀನಿ ನಿಮ್ಮ ಗೌರವ ತಕ್ಕಂಗ. ಒಂದ ನೆನಪಿನಾಗ ಇಟ್ಕೋರಿ, ಯಾರು ಎದುರು ಹಾಕೋಕ್ ಹೋಗ್ಬೇಡ್ರಿ ಸರ.
ಅದಲ್ಲ. ನೋಡಿ, ನಾವ್ಯಾರು ಎದುರು ಹಾಕೊಳ್ಳೋದು ಯಾರು? ನಾವು ನಿಮ್ಮ ಮೇಲೆ ನಂದು ಹೊಲ ನೀವು ಕಸ್ಕೊಂಡ್ರೆ ನೀವು ನಾ ಕಸ್ಕೊಂಡ್ರಿ.
ಯಾರು ಯಾರು ಕಸ್ಕೊಂಡಿಲ್ಲ.
ಹಾ, ನೀವು ನಮ್ಮವ್ರ, ನಮ್ಮ ತಾಲೂಕದವ್ರು ನಿಮ್ಗೆ ಮಾತಾಡಕತ್ತೀವಿ ನಾವು.
ಎಸ್ ಎಸ್. ನಾವ ಹೇಳ್ತೀನಿ ಕೇಳ್ರಿ ಈಗ.
ಅಲ್ಲಿ ನೀವು ಇನ್ಚಾರ್ಜ್ ಗೊತ್ತಾತು, ನಮ್ಮವ್ರು ಅದೀರಿ, ಅದಕ್ಕೆ ಚಾಲು ಮಾಡ್ಸಾಕ ಹೇಳೋಣ.
ಎಸ್ ಸರ್, ಹಿಂಗೆ ಹೇಳ್ರಲ್ಲ, ರಿಕ್ವೆಸ್ಟ್ ಮಾಡ್ಕೋರಿ. ಏನು ಈ ಸದ ಮಾಡಬೇಕು.
ಹಾ, ಮಾಡ್ತೀರಿ ಸಾಹೇಬ್ರ, ನಿಮ್ಮದು.
ಹಾ ನೋಡಿ, ಹಿಂಗೆ ಹೇಳ್ರಿ, ಹಿಂಗೆ ಹೇಳ್ರಿ, ನಾವು ಈ ಸದ ಮಾಡಿಸ್ತೀನಿ.
ಹಾ, ಆಯ್ತು ಆಯ್ತು ಸರ್.
ಓಕೆ, ಮತ್ತೆ ಹಂಗ.
ಓಕೆ ಸರ್.
ನಾ.